ಹೆಂಗಿರುತ್ತೆ ಸರ್ ಜೈಲೂಟ?
ಜೈಲು ಊಟ ಖಂಡಿತ ನಾಯಿ ಕೂಡ ತಿನ್ನಲ್ಲ.
ಓ.
ಅಂಥ ಊಟ ಡಿ ಬಾಸ್ ತಿಂತಿದ್ದಾರೆ.
ಹಾ.
ನಾಯಿ ಕೂಡ ತಿಂದಿರೋ ಊಟ ಡಿ ಬಾಸ್ ತಿಂತಾರೆ.
ಅದನ್ನೇ ಯಾಕೆ ಗುರು ಹಂಗ್ ನೀನ್ ಒತ್ತಿ ಒತ್ತಿ ಹೇಳ್ತಿದ್ಯಾ? ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡು ನೀನ್ ಸಾಕು.
ಅಂದ್ರೆ ಎಲ್ಲರೂ ಅದನ್ನೇ ತಿನ್ಬೇಕು, ಬೇರೆ ದಾರಿ ಇಲ್ವಲ್ಲ.
ಹಾ, ಮತ್ತೆ ಗೊತ್ತಿದ್ರು ಯಾಕೆ ಹೇಳ್ತಿದ್ಯಾ?
ಉಗಿರು ಮೊಕ್ಕೆ.
ಅದಂಗಿರ್ಲಿ, ಏನೇನ್ ಕೊಡ್ತಾರೆ?
ಮುದ್ದೆ, ಮುದ್ದೆ ತಿನ್ನರಿ ಮುದ್ದೆ, 4 ಚಪಾತಿ, ಮತ್ತೆ ರೈಸು, ಸೋರೆಕಾಯಿ ಸಾಂಬಾರು, ಸೊಪ್ಪು.
ಲೋ ಅಣ್ಣ, ಇಷ್ಟೆಲ್ಲ ನಮ್ಮ ಮನೆಯಲ್ಲೂ ಮಾಡಲ್ವಲ್ಲೋ. ಬರೀ ವೆಜ್ಜಾ? ನಾನ್ ವೆಜ್ ಕೂಡ ಕೊಡ್ತಾರಂತೆ.
ಆ ನಾನ್ ವೆಜ್ ಹೆಂಗಿರುತ್ತೆ ಅಂತಂದ್ರೆ, ಸೊ ಒಂದೇ ಏನಾದ್ರು ನಾಯಿಗೆ ಹಾಕಿದ್ರೆ ಮೂಸ್ ನೋಡ್ತಾರೆ, ತಿನ್ನೋದು ಬೇಡ ಅಂತಂದು.
ಹೆಂಗಿರುತ್ತೆ? ಮಾತ್ ಮಾತಿಗೂ ನಾಯಿನ ಯಾಕೆ ಎಳಿತೀಯ ಗುರು ಇದ್ರಲ್ಲಿ? ಮೂಕ ಪ್ರಾಣಿ ಎಷ್ಟೇ ಬ್ಲೇಮ್ ಮಾಡಿದ್ರು ಧ್ವನಿ ಎತ್ತಲ್ಲ ಅಂತನಾ? ತಪ್ಪು ತಿಳ್ಕೊಂಡಿ ನೀನು. ಇಲ್ಲೋಡ್, ನಿನ್ ಬಗ್ಗೆ ಒಂದ್ ಬೀದಿ ನಾಯಿ ಏನ್ ಹೇಳತ್ತಂತ. ಏನಪ್ಪ ಮಾಡಿದ್ವಿ ನಾವು ನಿಂಗೆ? ಮಾತ್ ಮಾತಿಗೆ ಯಾಕೆ ನಮ್ಮ ಹೆಸರು ತಗೊಳ್ತಿದ್ಯಾ? ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ನಿಂಗೆ. ಇನ್ನೊಂದ್ ಸರ್ತಿ ನಮ್ಮ ಹೆಸರು ತಗೊಂಡೆ ಅಂತ ತಿಳ್ಕೊ, ನಮ್ಮ ಅತ್ತಿ ಮಗನ್ಗೆ ಒಬ್ನಿಗೆ ಹುಚ್ಚಿಡ್ದಿದೆ, ಅವ್ನ್ ಕೂಟ ಕಚ್ಬಿಡ್ತೀನಿ ನಿಂಗೆ. ಬೂ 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 ಬೂ. ಹಾ, ಕಂಟಿನ್ಯೂ ಸರ್. ಎಷ್ಟು ಕೊಡ್ತಾರೆ ನಾನ್ ವೆಜ್?
4 ಪೀಸ್ ಕೊಡೋದು.
ಓ.
4 ಪೀಸ್ಗಿಂತ ಜಾಸ್ತಿ ಕೊಡಲ್ಲ.
Bad news.
Non veg ಇಲ್ಲ ಮೇಡಮ್ ಅಲ್ಲಿ. ಅಂದ್ರೆ ಹೆಸರಿಗೆ ಮಾತ್ರ ನಾನ್ ವೆಜ್, ನಾಯಿಗೆ ಹಾಕಿದ್ರು ಮೂಸ್ ನೋಡ್ತದೆ, ಇನ್ನು ಈ ನಾನ್ ವೆಜ್ ತಿನ್ನೋಣ ಬೇಡ ಅಂತೇಳಿ.
ಲೋ, ಇವ್ನಾರೋ ಮಾತ್ ಕೇಳಲ್ಲ ಅಂತ ಕಾಣಿಸುತ್ತೆ, ನಡ್ರು ಅಟ್ಯಾಕ್. ಹಲೋ ಗೈಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೋಗಿದ್ರೆ ನಾನಂತೂ ಸಖತ್ತಾಗಿದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಅಂದ್ರೆ ತುಂಬಾ ಮಜಾ ಇರುತ್ತೆ, ಯಾರು ಸ್ಕಿಪ್ ಮಾಡಕ್ ಹೋಗ್ಬೇಡಿ, ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ತಡ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಬೇರೆಯವ್ರು ಹೇಳ್ಕೊಳ್ಳ ಹೇಳ್ಕೊಂತೀರ, ಅಷ್ಟೇ ವ್ಯತ್ಯಾಸ.
ಅಣ್ಣನ್ನ ನೀವು ಕೂಡ 4-5 ದಿನದಿಂದ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ನೋಡಿದೀರಾ ಅನ್ಕೊಂತೀನಿ. ಯಾಕಂತಂದ್ರೆ ಎಲ್ಲಿ ನೋಡಿದ್ರು ಅಣ್ಣನ ಇಂಟರ್ವ್ಯೂ ವೆರಿ ದೊಡ್ಡ ದೊಡ್ಡ ನ್ಯೂಸ್ ಚಾನಲ್ಗಳಲ್ಲಿ ಕೇಳ್ತೀರಾ, ಇಲ್ಲಂತಂದ್ರೆ ದೊಡ್ಡ ದೊಡ್ಡ ಯೂಟ್ಯೂಬ್ ಚಾನಲ್ಗಳಲ್ಲಿ ಕೇಳ್ತೀರಾ. ಎಲ್ಲಿ ನೋಡಿದ್ರು ಅಣ್ಣಂದೇ ಅವ. ಯಾರಪ್ಪ ಈ ಅಣ್ಣ ಅಂತ ಕೇಳ್ತಿದ್ದೀರಾ? ಇದೇ ತಿಂಗಳು 9ನೇ ತಾರೀಕು ಸನ್ನಡತೆ ಆಧಾರದ ಮೇಲೆ ಪರಪ್ಪನ ಅಗ್ರಹಾರದಿಂದ ರಿಲೀಸ್ ಆಗಿರೋರು.
Welcome, welcome.
ಅಣ್ಣ ಯಾವ ಲೆವೆಲ್ ಕಾಗೆ ಹಾರಿಸ್ತಾನಂದ್ರೆ ಫ್ರೆಂಡ್ಸ್, 100 200 300 ಅಡಿ ಎಲ್ಲ ಇಲ್ಲ, ಅದು ಹಳೇದಾಗೋಯ್ತು. ಅಣ್ಣ ಏನಿದ್ರು ಸೀದಾ 1000 2000 3000 ಅಡಿನೇ ಸೀದಾ. ಡಿ ಬಾಸ್ ಇರೋ ಸೆಲ್ಗೆ ಹೋಗಿ ಒಂದ್ 10-15 ನಿಮಿಷ ಅಣ್ಣ ಮಾತಾಡಿದ್ನಂತೆ ಅವ್ರ ಜೊತೆ, ಮತ್ತೆ ಅವ್ರ ಜೊತೆಗೆ ಆಟೋಗ್ರಾಫ್ ತಗೊಂಡಂತೆ, ಅವ್ರಿಗೆ ಧ್ಯಾನ ಮಾಡಿಸಿದ್ನಂತೆ. ಇವೆಲ್ಲ ಕೇಳಿ ಅಣ್ಣನ ತಕ್ಕ ಮಟ್ಟಿಗೆ ಜನ ನಂಬಿದ್ರು. ಏ ಇರ್ಬೋದು ಬಿಡಪ್ಪ, ಮಾತಾಡ್ಸಿರ್ಬೋದು, ಆಟೋಗ್ರಾಫ್ ಎಲ್ಲ ತಗೊಂಡಿರ್ಬೋದು ಅಂತಂದೇಳಿ ಜನ ಖುಷಿಯಾಗಿ ಅಣ್ಣನ ಸ್ವಲ್ಪ ಸಪೋರ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಆದ್ರೆ ಅದನ್ನೇ ಲೂಸ್ ತಗೊಂಡು ಅಣ್ಣ ಬಾಯಿಗೆ ಬಂದಿದ್ದೆಲ್ಲ ಹೇಳೋಕ್ ಸ್ಟಾರ್ಟ್ ಮಾಡ್ದ. ನಾನು ಏನ್ ಹೇಳಿದ್ರು ನಂಬ್ತಾರೆ ಜನ ಅಂತ. ಆದ್ರೂ ಜನ ಏನು ಪ್ರಶ್ನೆ ಮಾಡದೆ ಅಣ್ಣ ಹೇಳಿದ್ನೆಲ್ಲ ಶಾಂತ ರೀತಿಯಿಂದ ಕೇಳಿಸ್ಕೊಂತ ಹೋಗ್ತಿದ್ರು. ಸ್ವಲ್ಪ ಅನಿಸ್ತಿತ್ತು ಜನರಿಗೆ ಕೂಡ ಅಣ್ಣ ಏನೋ ಹೊಸಿತಿದ್ದಾನಂತಂದೇಳಿ. ಆದ್ರೂ ಇಲ್ಲ ಬಿಡು ನಿಜ ಹೇಳ್ತಿರ್ತಾನಂತ ಎಲ್ಲ ಕೇಳಿಸ್ಕೊಂತ ಹೋದ್ರು. ಆದ್ರೆ ಒಂದ್ ಓಳ್ ಹೊಸ್ತ ನೋಡ್ರಿ ಅಣ್ಣ, ಅದರಿಂದ ಆತನ್ ಅಸ್ಲಿ ಮುಖಾನೇ ಹೊರಗ್ ಬಂತು. ಏನದು ಓಳ್ ಅಂತ ಕೇಳ್ತಿದ್ದೀರಾ? ಅಣ್ಣ ಏನೋ ಡಿ ಬಾಸ್ಗೆ ಒಂದು ಸಿನಿಮಾ ಮಾಡ್ತಾನಂತೆ, ಆಲ್ರೆಡಿ ಸ್ಕ್ರಿಪ್ಟ್ ರೆಡಿ ಆಗಿದೆ ಅಂತೆ. ಇಂಥ ಕತೆ ಯಾವ ಇಂಡಸ್ಟ್ರಿಯಲ್ಲಿ ಯಾರು ಮಾಡಿಲ್ಲಂತೆ ಅಂತ ಕತೆ ಅಂತ. ಇದು ನಾನು ಹೇಳ್ತಿಲ್ಲ ನೋಡ್ರಿ, ಅಣ್ಣನೇ ಹೇಳ್ತಿದ್ದಾನೆ.
9523 ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಸ್ಕ್ರಿಪ್ಟ್ ಮಾಡಿದ್ದೀನಿ ನಾನು. ಅದನ್ನು ಸಿನಿಮಾ ಮಾಡಬೇಕು ಅಂತ ಇತ್ತೀಚೆಗೆ ಅಂದ್ಕೊಂಡಿದ್ದೀನಿ. ಯಾವ ಇಂಡಸ್ಟ್ರಿಯಲ್ಲಿ, ಯಾವುದೇ ಇಂಡಸ್ಟ್ರಿಯಲ್ಲಾಗಲಿ ಈ ಥರ ಸ್ಕ್ರಿಪ್ಟು ಇಲ್ಲ ಬಂದಿಲ್ಲ ಸರ್.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಾ, ಮತ್ತೇನ್ ಮಾತಾಡಿದ್ರಿ ಡಿ ಬಾಸ್ ಜೊತೆ? ಹೌದು.
ಅವ್ರ ಬಗ್ಗೆ ಹೇಳೋದಕ್ಕಿಂತ ನನ್ನ ಬಗ್ಗೆನೇ ಜಾಸ್ತಿ ಕೇಳಿ ಸರ್.
ಓ.
ಯಾವ ಊರು, ಏನು ಹೆಸರು ನಿಂದು ಅಂತಂದ್ರು. ನಾನು ತುರುವನೂರು ಸಿದ್ಧಾರೂಢ, ಏನು ಕೇಸಲ್ಲಿ ಬಂದಿದ್ಯಾ ನಾನೆಲ್ಲ ಹೇಳಿದೆ.
ಹೆಂಗ್ ಮೀಟ್ ಆದ್ರಿ ಅಂತ ಚಾನ್ಸ್ ಹೆಂಗ್ ಸಿಕ್ತು?
8ನೇ ತಾರೀಕು ಪರಪ್ಪನ ಅಗ್ರಹಾರದಲ್ಲಿ ಅಧಿಕಾರಿಗಳ ಅನುಮತಿ ತಗೊಂಡು ನಾನು ದರ್ಶನ್ ಸರ್ನ ಭೇಟಿ ಮಾಡ್ತೀನಿ.
ಅಷ್ಟು ಸುಲಭವಾಗ?
ಅಧಿಕಾರಿಗಳು ಹೇಳ್ತಾರೆ, ಏನು ಯಾರಪ್ಪ ಯಾರೋ ನಿನ್ನ ಅಭಿಮಾನಿ ಅಂತಪ್ಪ, ಇವರು ಭೇಟಿ ಮಾಡೋಕೆ ಬಂದಾರೆ ನಿನ್ನ, ನಾಳೆ ಬಿಡುಗಡೆ ಐತಂದು ಅಂತ ಅಂದಾಗ ಕಳಿಸ್ಕೊಡಿ ಕಳಿಸ್ಕೊಡಿ ಅಂತಾರೆ ಅವರು.
ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತೀಯೋ.
ತಗಡೆ.
ಅವ್ರ ರೂಮಲ್ಲಿ ಅವ್ರನ್ನ ಹೋಗ್ಬಿಟ್ಟು ರೂಮ್ ಮುಂದೆನೇ ಅವ್ರಿಗೆ thanks ಕೊಡ್ತಾರೆ. ಅವರೇ thanks ಕೊಡ್ತಾರೆ. ನಾನು thanks ತೊಗೊಳ್ತೀನಿ, ತಪ್ಕೊಳ್ತಾರೆ ನನ್ನ, ತುಂಬ ಖುಷಿ ಆಗುತ್ತೆ.
ಯಪ್ಪ.
ಇದ್ರ ಹಿಂದೆ ಇಷ್ಟೊಂದು ವಿಷಯ ಇದೆಯಾ?
ಬಟ್ ಆ ಜಾಗದಲ್ಲಿ ದರ್ಶನ್ ಸರ್ ನೋಡಿದ್ದು ತುಂಬ ಬೇಜಾರಾಗುತ್ತೆ ನನಗೆ, ಭಯಂಕರ ಬೇಜಾರಾಗುತ್ತೆ.
ಅದು ನಿಜಾನೇ.
ನಾವು ಏನೋ ಅಂದ್ಕೊಂಡು ಬಂದ್ವಿ, ನಾನು ಹೊರಗೆ ಬಂದ ತಕ್ಷಣ ದರ್ಶನ್ ಸರ್ನ ಭೇಟಿ ಮಾಡ್ಬೇಕು ಅಂದ್ಕೊಂಡೇ ಬಂದವ್ ನಾನು.
ಫುಲ್ ಕತೆನ ರೆಡಿ ಮಾಡ್ಕೊಂಡೇ ಬಂದ್ಬಿಟ್ಟ ಫ್ರೆಂಡ್ಸ್, ಏನ್ ಮಾತಾಡ್ಬೇಕಂತ ಅಣ್ಣ ಕಲರ್ ಕಲರ್ ಆಗಿ.
ಬಟ್ ಆ ಜಾಗದಲ್ಲಿ ಭೇಟಿ ಮಾಡಿದ್ದು ತುಂಬ ನೋವು ನನಗೆ.
ಅದೇ ಅಣ್ಣ, ಅದೇ ಸುಳ್ಳು ಹೇಳಿ ಅವ್ರ ಹೆಸರನ್ನ ಈ ತರ ಮಿಸ್ಯೂಸ್ ಮಾಡ್ತಿದ್ಯಲ್ಲ ಸಿಂಪತಿ ಗಿಟ್ಸ್ಕೊಳ್ಳೋಕೆ, ಅದನ್ನು ನಮಗ್ ಬೇಜಾರೇ.
ಏನ್ ಕಲಾಕಾರನ
ದರ್ಶನ್ ಸರ್ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ತೀನಿ ನಾನು. ಆಮೇಲೆ ಅವ್ರ ಹತ್ರ ಮಾತಾಡ್ಬಿಟ್ಟು ಪಿರಮಿಡ್ ಧ್ಯಾನ ಅದು ದಯವಿಟ್ಟು ಮಾಡ್ತೀರಾ ಸರ್ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಯಾ ಧ್ಯಾನ ಅಂದ್ರೆ ನನಗೆ ಗೊತ್ತಿಲ್ಲದಪ್ಪ ಅಂತಾರೆ ಅವ್ರು. ಏ
ಧ್ಯಾನ ಅಂದ್ರೆ ಗೊತ್ತಿಲ್ಲ ಅಂತ ಅವ್ರಿಗೆ. ಯಪ್ಪ.
ಕತೆ ತುಂಬಾ ಸೂಪರ್ ಆಗಿದೆ.
ಅಂತಂದ್ರೆ ಇಲ್ಲ ಸರ್ ನಾನು ಮಾಡಿಸ್ತೀನಿ, ದಯವಿಟ್ಟು ಮಾಡಿಸಿ ಸರ್ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಂಡಾಗ ನನ್ನ ಮನವಿಗೆ ಅವರು ಒಪ್ಕೊಳ್ತಾರೆ. ಒಪ್ಕೊಂಡು ಆಯಿತು ಮಾಡ್ತೀನಿ ಮಾಡ್ಸಪ್ಪ ಅಂತಂದಾಗ 10 ನಿಮಿಷ ಸಾರಿಗೆ ನಾನು ಧ್ಯಾನ ಅಂದರೆ ನಾನು ಅಣ್ಣ ಅಂತೀನಿ ಅವ್ರಿಗೆ, ಅಣ್ಣ ಧ್ಯಾನ ಮಾಡೋಣ ಅಂದಾಗ ಅವರು ನನ್ನ ಧ್ಯಾನನ ಒಪ್ಕೊಂಡು ಒಂದು 10 ನಿಮಿಷ ಧ್ಯಾನ ಮಾಡ್ತಾರೆ. ಏ ಚೆನ್ನಾಗಿದೆ ಕಣೋ ಇದು, ಕಂಟಿನ್ಯೂ ಮಾಡ್ಬೋದು, ಚೆನ್ನಾಗಿದೆ ಅಂತ ಹೇಳ್ತಾರೆ ಅವರು.
ಏನು ಅವ್ರಿಗೆ ಧ್ಯಾನದ ಬಗ್ಗೆ ಗೊತ್ತೇ ಇಲ್ಲ. ಇವನ್ ವಿಡಿಯೋಸ್ ಏನಾದ್ರು ಅವ್ರು ನೋಡಿದ್ರೆ ಹೆಂಗ್ ರಿಯಾಕ್ಟ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೀನಿ ಫ್ರೆಂಡ್ಸ್ ನಾನು. ಒಂದ್ ಸೆಕೆಂಡ್ ಶಾಕ್ ಆಗ್ತಾರೆ ಫ್ರೆಂಡ್ಸ್ ಅವರು, ಹೆಂಗೆಲ್ಲ ಕತೆ ಕಟ್ತಾನಲ್ಲಪ್ಪ ಇವನು, ಆಗದೆ ಇರೋ ಘಟನೆಗಳನ್ನೆಲ್ಲ ಅಂತೇಳಿ. ನಿನ್ನಂತ ಸ್ಟೋರಿ ಟೆಲ್ಲರ್ನ ಅವರು ಲೈಫಲ್ಲೇ ನೋಡಿರಲ್ಲ. ಇನ್ಸ್ಟೆಂಟ್ ಆಗಿ ಕತೆ ಕಟ್ಟಿ ಹೇಳ್ತೀಯಲ್ಲ ಸಿಚುವೇಶನ್ ತಕ್ಕಂಗ, ಅದು ಬೆಂಕಿ ಬುಡುಗರು.
ಈ ಕ್ರಿಸ್ಟೋಫರ್ ನೋಲನ್ ನೋಡ್ಬಿಟ್ರೆ ಸತ್ತೇ ಹೋಗ್ಬಿಡ್ತಾ ಇದ್ದ.
ಸರ್ ನಾನು ಅವ್ರನ್ನ 2002ರಲ್ಲೇ ನಾನು ಭೇಟಿ ಮಾಡಿದ್ದು. ಅಲ್ಲಿಂದ ಮತ್ತೆ ನಾನು ಅವ್ರನ್ನ ಯಾವತ್ತೂ ಅವ್ರನ್ನ ಭೇಟಿ ಮಾಡಿಲ್ಲ.
ವಾ.
ಬಟ್ ಇಂಥ ಸಂದರ್ಭ ಬರುತ್ತಂತ ಗೊತ್ತಿರಲಿಲ್ಲ. 2002ರಲ್ಲಿ ಅವ್ರನ್ನ ಭೇಟಿ ಮಾಡಿದಾಗ ಆ ದರ್ಶನ್ ಸರ್ಗೂ 2024ರಲ್ಲಿ ಭೇಟಿ ಮಾಡೋ ದರ್ಶನ್ ಸರ್ಗೂ ತುಂಬ ವ್ಯತ್ಯಾಸ ಇದೆ ಸರ್.
ಅಂದ್ರೆ ಅಣ್ಣ ಇದನ್ನ ಯಾವ ಕಾಂಟೆಕ್ಸ್ಟ್ ಅಲ್ಲಿ ಹೇಳಿದ್ನ ಅನ್ನೋದು ಗೊತ್ತಾಗ್ಲಿಲ್ಲ ಫ್ರೆಂಡ್ಸ್ ನಂಗೆ.
ಭಾಳ ಪ್ರೀತಿಯಿಂದ ಮಾತಾಡ್ತಾರೆ, ನನ್ನನ್ನಂತೂ ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರು, ಬೇರೆ ಬಗ್ಗೆ ಗೊತ್ತಿಲ್ಲ ನನಗೆ.
ಮತ್ತೆ ಆ ಪ್ರೀತಿನ ಉಳಿಸ್ಕೊಳ್ಳೋದ್ ಬಿಟ್ಟು ನಿನ್ ಬೆಳೆ ಬಯಸ್ಕೊಳಕ್ ಈ ರೇಂಜಿಗೆ ಸುಳ್ಳು ಹೇಳ್ತೀಯಲ್ಲ ಅಣ್ಣ, ಹೆಂಗಣ್ಣ ನೀನ್ ಮತ್ತೆ?
ಈ ತಪ್ಪನ್ನ ದೇವ್ರು ಕ್ಷಮಿಸಿದಿಲ್ವೇ?
ನೋಡ್ರಿ ಅಣ್ಣಗೆ ಯಾವ ಲೆವೆಲ್ ಕಾನ್ಫಿಡೆನ್ಸ್ ಅಂತೇಳಿ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಕೂತ್ಕೊಂಡು ಈ ತರ ಸುಳ್ಳು ಹೇಳ್ತಾನಂತ. ಅಣ್ಣ ಇದೊಂದು ತಿಳ್ಕೊ, ಇದು 2002 ಅಲ್ಲ 2024, ಜನ ಮೆಚೂರ್ ಆಗ್ಯಾರ, ನೀನ್ ಹೇಳಿದ್ದಕ್ಕೆಲ್ಲ ಹೂ ಅನ್ನಲ್ಲ. ಇವಾಗ ಡಿ ಬಾಸ್ನ ಅವ್ರು ಕ್ಲೋಸ್ ಡೌನ್ಸೇ ಮೀಟ್ ಮಾಡಕ್ ಆಗ್ತಿಲ್ಲ, ಲೈಕ್ ಸೆಲೆಬ್ರಿಟೀಸೇ ಹೋಗೋ ವಾಪಸ್ ಬರ್ತಿದ್ದಾರೆ ಮೀಟ್ ಆಗಕ್ ಆಗ್ಲಾರ್ದೆ. ಲೈಕ್ ಇವ್ನು ಹೋಗಿ ಕೇಳಿದ್ನಂತೆ ಒಂದೇಟಿಗೆ ಬಿಟ್ಬಿಟ್ರಂತೆ, ಒಂದು 15 ನಿಮಿಷ ಮಾತಾಡ್ಸಿದ್ನಂತೆ, ಒಂದು 10 ನಿಮಿಷ ಧ್ಯಾನ ಮಾಡಿಸಿದ್ನಂತೆ. ಸುಮ್ಮನೆ ಏನೋ ಬೈಕ್ ಬಂದಿದ್ದು ಹೇಳ್ತಾನ್ರಿ, ಅದ್ ಹೆಂಗ್ ಬಿಟ್ಬಿಡ್ತಾರ್ರಿ ಇವ್ನಿಗೆ ಈಸಿಯಾಗಿ ಅಂತ. ಅಣ್ಣ ಒಂದ್ ದೊಡ್ಡ ತಪ್ಪು ಏನ್ ಮಾಡಿದ್ದಂತಂದ್ರೆ ಒಂದೇ ಕತೆನ ಎಲ್ಲ ನ್ಯೂಸ್ ಚಾನಲ್ ಹತ್ರನೂ ಹೇಳ್ಕೊಂಬಂದಿಲ್ಲ, ಒಂದೊಂದ್ ತರ ಕತೆನ ಒಂದೊಂದ್ ಹತ್ರ ಹೇಳ್ಕೊಂಬಂದ್ಬಿಟ್ಟ ಜೋಶಲ್ಲಿ. ಅಲ್ಲಿ ಕುಂದ್ರಸಾರಲ್ಲ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ, ಲೈಕ್ ಮೈಕೆಲ್ಲ ಕೊಟ್ಟಾರ, ಸೆಲೆಬ್ರಿಟಿ ಫೀಲ್ಸ್ ಅಣ್ಣಗ ಏನ್ ಬೇಕಾರ ಮಾತಾಡ್ತಿದ್ದಾನ ಅಣ್ಣ.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಒಂದೊಂದ್ ಹತ್ರ ಒಂದೊಂದ್ ಥರ ಹೇಳ್ತಿದ್ದಾನೆ. ಒಂದು ಚಾನಲಲ್ಲಿ ಹೇಳ್ತಾನೆ ಅವರು ನಿಮ್ಮ ದಾಸ ಅಂತ ಬರ್ಕೊಟ್ರು ಅಂತ ಹೇಳ್ತಾನೆ ಆಟೋಗ್ರಾಫ್. ಇನ್ನೊಂದ್ ಹತ್ರ ಇನ್ನೊಂದ್ ಥರ ಹೇಳ್ತಾನೆ, ಎಲ್ಲಿ ಇಟ್ಟಿರಿ ಅದನ್ನ ಅಂತಂದ್ರೆ ಮನೆಗೆ ಇಟ್ಟಿರಿ ಅಂತ ಹೇಳ್ತಾನೆ. ಅದನ್ನ ಒಟ್ಟ ತಂದು ತೋರ್ಸೋದಿಲ್ಲ, ಯಾಕಂತಂದ್ರೆ ಮೀಟ್ ಆಗಿಲ್ಲಲ್ಲ, ಅದು ಟ್ವಿಸ್ಟ್ ಅಂತಂದ್ರೆ. ಕರೆಕ್ಟ್ 12 ನಿಮಿಷ ಮೀಟ್ ಆದ್ನಂತೆ ಡಿ ಬಾಸ್ನ, ಅದ್ರಾಗ 10 ನಿಮಿಷ ಧ್ಯಾನ ಮಾಡ್ಸೋದ್ನಂತೆ, ಇನ್ನ 2 ನಿಮಿಷದಾಗ ಇವೆಲ್ಲ ಮಾತಾಡಿದ್ನಂತೆ. ಇಷ್ಟಕ್ಕೊಂದು how it is possible ಅಂತ.
ಕಾರಾಗೃಹ ಇಲಾಖೆಗೆ ಜೈಲಾಧಿಕಾರಿಗಳು ಕೊಟ್ಟಿರೋ ರಿಪೋರ್ಟ್ ಪ್ರಕಾರ ದರ್ಶನ್ ಭೇಟಿಗೆ ಸಿದ್ಧಾರೂಢನಿಗೆ ಅವಕಾಶವೇ ಸಿಕ್ಕಿಲ್ಲ.
ಇದಕ್ಕೇನ್ ಹೇಳ್ತೀಯ ಮಿಸ್ಟರ್ ಪುಂಗಣ್ಣ?
ಅಸಲಿಯಾಗಿ ಸಿದ್ಧಾರೂಢ ಭೇಟಿಗೆ ಅವಕಾಶವನ್ನೇ ಕೇಳಿಲ್ಲ.
ವಾ, ಇದು ಗುರು ಟ್ವಿಸ್ಟ್ ಅಂದ್ರೆ ನೋಡ್ರಿ, ಅವಕಾಶನೇ ಕೇಳಿಲ್ಲ ಅಂತ ಅಣ್ಣ ಮೀಟ್ ಆಗಾಗ. ಕೇಳಿದ್ರೆ ಎಲ್ಲಿ ಬಿಡ್ತಾರೆ ಹೇಳ್ರಿ ಈತನ್ನ. ಆದ್ರೂ ಅಣ್ಣ ನೋಡ್ರಿ ಎಷ್ಟು ಚೆನ್ನಾಗಿ ಕತೆ ಕಟ್ಟಾನ ಅಂತಂದೇಳಿ.
ಅಂಥವನು ಕೋಟಿಗೊಬ್ಬ ಕಣೋ.
ಇವಾಗ ನನಗೆ 100% ಕಾನ್ಫಿಡೆನ್ಸ್ ಐತ್ ಗುರು, ಯಾವ ಇಂಡಸ್ಟ್ರಿಲೂ ಮಾಡಿರಲ್ಲ ಅಂತ ದೊಡ್ಡ ಕತೆನೇ ಮಾಡಿರ್ತಿ ಅಂತಂದೇಳಿ. ಪಕ್ಕ ಫಸ್ಟ್ ಶೋನೇ ನೋಡ್ತೀನಿ ನೀನ್ ಮಾಡಿರೋ ಸಿನಿಮಾ, ಆಯ್ತಾ?
ಬಳ್ಳಾರಿ ಜೈಲಿನಲ್ಲಿದ್ದ ಸಿದ್ಧಾರೂಢ ಬೆಂಗಳೂರಿನ ಜೈಲಿಗೆ ಬಂದಿದ್ದು 8ನೇ ತಾರೀಕಿಗೆ. 9ನೇ ತಾರೀಕು ಆತ ರಿಲೀಸ್ ಆಗಿದ್ದಾನೆ.
ನೋಡ್ರಿ, ಇದ್ ಬರೀ ಒಂದೇ ದಿನ ಅದನ್ನ ಬೆಂಗಳೂರು ಜೈಲಾಗ ಅಷ್ಟ್ರಾಗಿದ್ದ ಎಲ್ಲರೂ ಪರಿಚಯ ಆಗಿ ಬಿಟ್ಬಿಡ್ತಾರ ಆಯ್ತಾಗ ಅವ್ರ ಜೊತೆ ಮಾತಾಡಕ್ಕೆ.
ನನಗೂ ಅದೇ ಡೌಟ್.
ಅಲ್ಲದೆ ಯಾವ ಖೈದಿಗೂ ದರ್ಶನ್ ಭೇಟಿಗೆ ಅವಕಾಶ ನೀಡಿಲ್ಲ. ಅದರಲ್ಲೂ ದರ್ಶನ್ ಇರೋ ಸೆಲ್ಗೆ ಯಾರೂ ಬರೋಕೆ ಸಾಧ್ಯವಿಲ್ಲ. ಹಾಗಾಗಿ ಸಿದ್ಧಾರೂಢ ಸುಳ್ಳು ಹೇಳಿದ್ದಾನೆ ಎಂದು ಅಧಿಕಾರಿಗಳು ವರದಿ ಕೊಟ್ಟಿದ್ದಾರೆ.
ಏನ್ ವಸಿತಾನ್ರಿ ಅಣ್ಣ ಅಂದ್ರೆ ರಾಕೆಟ್ಗಿಂತ ಫಾಸ್ಟ್ ರೀ. ಅವನೇನ್ ಇದ್ನಲ್ಲ ಹಳ್ಯಾನ, ಅವ್ನ್ ರೆಕಾರ್ಡು ಮುರಿತಾನ ನೋಡ್ರಿ ಈತ. ಇವರೆಲ್ಲ ಒಂದೇ ಇನ್ಸ್ಟಿಟ್ಯೂಷನ್ ಕಲ್ತು ಬಂದಾರ ಅನ್ನಂಗ್ ಕಾಣಿಸುತ್ತೆ. ಸುಳ್ಳು ನಿಜ ಅನ್ನಂಗ್ ಹೇಳ್ತಾರ್ರಿ ಇವರೆಲ್ಲ.
ಯಾರ್ಯಾರಿಗೋ ವಾಂತಿ ಬೇದಿ ಸಿಡುಬು ಚಿಕನ್ ಗುನ್ನ ಮಟನ್ ಗುನ್ನ ಅಂತೆಲ್ಲ ಬಂದ್ ಸಾಯ್ತಾರ, ಆದ್ರೆ ಈ ಮೂದೇವಿಗಳಿಗೇನು ಬರಲ್ವಲ್ಲಪ್ಪ.
ಅದೇ ಒಂದ್ ದೊಡ್ಡ ಟ್ಯಾಲೆಂಟ್ ಅಂದ್ರೆ ಇವ್ರ ಕಡೆ ಇರೋದು. ನಾವ್ ಹೆಂಗಂದ್ರೆ ರೀ ಎಲ್ರು ಜಲ್ದಿ ನಂಬ್ತೀವಿ, ಲೈಕ್ ಅದು ಅಸಾಧ್ಯವಾಗಿರುತ್ತೆ ಅವ್ನ ಕೈಯಾಗ. ಆದ್ರೆ ಅವ್ನು ಹೇಳಕ್ ಕುಂತಾನಂತಂದ್ರೆ ಮಾಡಿರ್ಬೋದು ಬಿಡಪ್ಪ ಅಂತಂದೇಳಿ ಲೈಕ್ ಅವನಿಗೆ ಜೈಕಾರ ಹಾಕ್ತಿವಿ. ಆ ಜೈಕಾರ ತಗೊಂಡು ಅವನು ಸುಮ್ಮನೆ ಇದ್ರೆ ಒಳ್ಳೇದು. ಇಲ್ಲ ಏ ಇವ್ರು ಏನ್ ಮಾಡಿದ್ರು ಜೈಕಾರ ಹಾಕ್ತಾರಂತ ಜಾಸ್ತಿ ನಿಗರಾಡೋಕ್ ಹೋದ್ರೆ ಲೈಕ್ ಅವ್ನ ಬಂಡವಾಳ ಒಂದಲ್ಲ ಒಂದಿನ ಹೊರಗೆ ಬಂದೇ ಬರುತ್ತೆ. ಅವಾಗ ನಾವು ಅಪ್ರಿಷಿಯೇಟ್ ಮಾಡಿದ್ವಲ್ಲ, ನಾವೇ ಅವನಿಗೆ ಅಪ್ಪಚ್ಚಿ ಮಾಡ್ತೀವಿ ಇದು ತುಂಬಾ ಜನದ ಕೇಸ್ ಆಗಾಗೈತಿ, ನೀವು ನೆನೆಸ್ಕೋಬೋದು ಹಳೇಬ್ರನ್ನೆಲ್ಲ, ಹೆಸರು ಹೇಳ್ಬಾರ್ದು ನಾವು.
ಅಷ್ಟೇ.
ಸಮಜ್ ರೇ.
ಅಣ್ಣ ಪ್ರಜ್ವಲ್ ರೇವಣ್ಣ ಅವ್ರನ್ನೂ ಮೀಟ್ ಆದ್ನಂತೆ ಜೈಲಲ್ಲಿ, ಅವ್ರ ಹತ್ರ ಆಟೋಗ್ರಾಫ್ ಕೂಡ ತಗೊಂಡಂತೆ. ಹಾಗೆ ಪಕ್ಕದ ಸೆಲ್ಲಲ್ಲಿ ಸೂರಜ್ ರೇವಣ್ಣ ಅವ್ರು ಕೂಡ ಇದ್ರು, ಅವ್ರನ್ನೂ ಮೀಟ್ ಆಗಿದ್ರೆ ಅವರು ಒಂದು ಆಟೋಗ್ರಾಫ್ ಕೊಟ್ಟಿರೋರು.
ಬರೀ ಇಂಥದೆಯಾ.
ಸೊ ನೋಡಿದ್ರಲ್ಲ ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದರೂ ಹೊಸ್ದಾಗಿ ತರಕ್ಕೆ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಜೇನ ದನಿಯೋಳೆ ನೀರ ಕಣ್ಣೋಳೆ ಸೊಬಗನೆ ತುಂಬಿದೆ.